ರೈತವಿರೋಧಿ ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಸಿ ಮರಳು ಮಾಫಿಯಾ ಭೇದಿಸುತ್ತಿರುವ ಮಾಧ್ಯಮ ವರದಿಗಾರರಿಗೆ ಬೆಂಬಲ ಸೂಚಿಸಿದ ರವಿ ಪಾಟೀಲ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ನೇಗಿಲಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ ಅವರು ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ, ದೆಹಲಿಯಲ್ಲಿ ರೈತರು ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಂಬಲ ಬೆಲೆ ನಿಗದಿಪಡಿಸಲು ರೈತರು ನಡೆಸುತ್ತಿರುವ ಹೋರಾಟದಲ್ಲಿ ಕೇಂದ್ರ ಸರ್ಕಾರ ದೌರ್ಜನ್ಯ ಮಾಡುತ್ತಿದೆ. ಅದು ನಿಲ್ಲಬೇಕು ಮತ್ತು ಸ್ವಾಮಿನಾಥನ್ ವರದಿ ಪ್ರಕಾರ ಕಾಯ್ದೆ ಜಾರಿಯಾಗಬೇಕು. ಇಲ್ಲವಾದರೆ ನಮ್ಮ ಸಂಘಟನೆ ಉಗ್ರವಾದ ಪ್ರತಿಭಟನೆ ಕೈಗೊಳ್ಳಬೇಕಾಗುತ್ತದೆ ಎಂದು ಹೇಳಿದರು. ಮತ್ತು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಕೆನರಾ ಕ್ಷೇತ್ರದಲ್ಲಿ ಎಂಪಿ ಆಗಿ ಕಾರ್ಯನಿರ್ವಹಿಸುತ್ತಿರುವ ಅನಂತ್ ಕುಮಾರ್ ಹೆಗಡೆಯವರಿಗೆ ಎಲೆಕ್ಷನ್ ಬಂದಾಗ ಕ್ಷೇತ್ರ ಪ್ರವಾಸ ಮಾಡಿ ಜಾತಿ ಧರ್ಮ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ. ಈ ಬಾರಿ ನಿಮ್ಮ ದುರಾಡಳಿತದ ಬಗ್ಗೆ ನಿಮ್ಮ ಮನಸ್ಸಾಕ್ಷಿಗೆ ಕೇಳಿ ಚುನಾವಣೆಯಿಂದ ಹಿಂದೆ ಸರಿಯಬೇಕೆಂದು ನೇರವಾಗಿ ವಾಗ್ದಾಳಿ ಮಾಡಿದರು. ಮತ್ತು ಖಾನಾಪುರ ತಾಲೂಕಿನಲ್ಲಿ ಅಕ್ರಮ ಮರಳು ಮಾಫಿಯಾ ನಡೆಯುತ್ತಿದ್ದು, ಅದನ್ನ ಭೇದಿಸಲು ಮಾಧ್ಯಮ ಮಿತ್ರರು ತಮ್ಮ ಜೀವದ ಹಂಗನ್ನು ತೊರೆದು ಅಕ್ರಮ ಭೇದಿಸುತ್ತಿದ್ದಾರೆ. ಈ ಸಮಯದಲ್ಲಿ ಅಕ್ರಮದ ಮಾಹಿತಿಯನ್ನು ಕೊಡಲು ತಹಶೀಲ್ದಾರ್ ಅವರಿಗೆ ಕರೆ ಮಾಡಿದರೆ ಕರೆ ಸ್ವೀಕರಿಸದೆ ಅಕ್ರಮಕ್ಕೆ ಸಹಕರಿಸುತ್ತಿದ್ದಾರೆ. ಇದರಿಂದ ಮಾಧ್ಯಮ ವರದಿಗಾರರಿಗೆ ಏನಾದರೂ ತೊಂದರೆಯಾದರೆ ನಮ್ಮ ರೈತರು ಸುಮ್ಮನೆ ಬಿಡುವುದಿಲ್ಲ. ಜಿಲ್ಲಾಧಿಕಾರಿಯವರು ತಾಲೂಕಿನಲ್ಲಿ ಲೂಟಿ ಮಾಡುತ್ತಿರುವ ವ್ಯಕ್ತಿಗಳಿಗೆ ಹಾಗೂ ಅವರಿಗೆ ಸಹಕರಿಸುತ್ತಿರುವ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು.
ಸರ್, ತಮ್ಮ ಹೆಸರು ಸರ್?
ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಅಂತೇಳಿ ರವಿ ಪಾಟೀಲ್.
ಸರ್, ನಿಮ್ಮ ಖಾನಾಪುರ ಸ ಸಂಬಂಧಪಟ್ಟಂಥ ಕೆಲವೊಂದು ಉಶಿಕಿಂದ ಆಯ್ತು, ಇನ್ನು ಬೇರೆ ಬೇರೆ ದೋ ದೋ ನಂಬರ್ ಚಟುವಟಿಕೆ ಆಯ್ತು ಸರ್, ನಡೀತಾ ಇದೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ, ಈ ಖಾನಾಪುರ ಕ್ಷೇತ್ರಕ್ಕೆ ಇದೇನು ತಾಲೂಕು ಆಡಳಿತದೊಳಗಿರ್ಬೋದು, ಇನ್ನುಳಿದ ಇಲಾಖೆಗಳಿರ್ಬೋದು, ನಾನಾ ಥರದಿಂದ ಭ್ರಷ್ಟ ಅವತಾರ ತಾಂಡವ, ಭ್ರಷ್ಟಾಚಾರ ತಾಂಡವ ತಾಂಡವಾಡ್ತಾ ಇದೆ.
ಹ್ಞೂ.
ಯಾವುದೋ ಒಂದು ನಮ್ಮ ರೈತ, ಬಡವ ರೈತ ಇಲ್ಲೇನು ತಾಲೂಕು ಆಡಳಿತಕ್ಕೆ ಬಂದ್ರೆ ಅದು ಕೆಲಸ ನಾಲ್ಕು ನಾಲ್ಕು ತಿಂಗಳಾದರೂ ಆಗೋ ಮಾತಿಲ್ಲ. ಅಂಥ ರೈತರು ಅದಾರ ನಮ್ಮ ಕಡೆ ಈಗ. ಅದಕ್ಕೆ ಇದು ಒಂದಲ್ಲ, ವಾಳದ್ದು ಐತ್ರಿ ಇಲ್ಲಿ ಸಮಸ್ಯೆ. ನಿನ್ನೆ ನಮ್ಮ ಮಾಧ್ಯಮ ಸೋದರರು ಸಾಯಂಕಾಲ ತಮ್ಮ ಜೀವವನ್ನು ಒತ್ತಿ ಇಟ್ಟು ಹಾಂ ಹೋಗಿ ಅದು ಹಿಡಿಬೇಕಂತೇಳಿ ತ ಏನು ತಾಲೂಕು ದಂಡಾಧಿಕಾರಿಯವರು ತಹಶೀಲ್ದಾರ್ ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ. ಆ ಒಂದು ಅಧಿಕಾರಿ, ತಾಲೂಕು ಅಧಿಕಾರಿ ಅಂದ್ರೆ ತಹಶೀಲ್ದಾರ್ ಅಂದ್ರೆ ಒಂದು ತಾಲೂಕು ಸಿ ಎಮ್ ಇದ್ದಂಗೆ ಅವರು. ತಾಲೂಕಿನ ಎಲ್ಲ ಒಂದು ಸಮಸ್ಯೆಗಳಿಗೆ ಒಂದು ಒಂದು ಇವರು ಅಧಿಪತಿ ಅವರು. ಈ ಮಾಧ್ಯಮದವರು ಪಾಪ ರಾತ್ರಿ ನಾ ರಾತ್ರಿ ಅವರು ಸಾಯಂಕಾಲ ಆಗೈತೆ, ನಾ ಏನರ ಯಂತ್ರ ಮಾಡಿದ್ರೆ ಏನು ಮಾಡಿದ್ರಿ? ಹಾಂ, ಅವ್ರು ಎಲ್ಲ ಒಂದು ಪೊಲೀಸ್ ಇಲಾಖೆಗೂ ತಿಳಿಸಿದ್ದಾರೆ. ಫೋನ್ ಸ್ವಿಚ್ ಆಫ್ ಇಟ್ಟು ಅವು ತುಂಬಾಕ ಮರಳು ತುಂಬುವಂಥ ಬಿಸ್ನೆಸ್ ಮಾಡೋಂಗೆ ಒಂದು ಸಪೋರ್ಟ್ ಮಾಡ್ತಾರಂದ್ರೆ ಇದು ತಾಲೂಕು ತಹಶೀಲ್ದಾರ್ ಅವರು ಮಾಡಿದ ಖಂಡನೀಯ ಅಂತ ಹೇಳ್ತಾನೆ ನಾ. ಯಾಕಂದ್ರೆ ಗ್ರಾಮೀಣ ಭಾಗದೊಳಗೆ ನಮ್ಮ ರೈತರನ್ನ ಒಂದು ಮನೆ ಕಟ್ಟಬೇಕಾದ್ರೆ ತಮ್ಮ ಹೊಲದಾಂದನ ಎಲ್ಲರ ಒಂದು ಟ್ರಿಪ್ ತರಬೇಕಂದ್ರೆ ಇದೇ ಅಧಿಕಾರಿಗಳು ಆ ಗಾಡಿ ಹಿಡಿದು ಕೇಸ್ ಮಾಡಿ ಅವಂಗೆ ನಾನಾ ಥರ ಅರೆಸ್ಟ್ಮೆಂಟ್ ಕೊಡ್ತಾರೆ. ಇವ ರಾಜಾರೋಷವಾಗಿ ಇವ ಇವು ಎಲ್ಲ ಕಡೆ ಕಣ್ಣ ಮುಚ್ಚಾಲೆ ಮಾಡ್ಕ್ಯಾರ. ಇವು ಯಾರಿಗೂ ಹೆದರಿದ್ಲೇನ ಟಿಪ್ಪರ್ ಮುಖಾಂತರ ತುಂಬಾತಾನಂತಂದ್ರೆ ಇದ್ರ ಮೇಲೆ ಕ್ರಮ ತಗೋಲಿಲ್ಲ ಅಂತಂದ್ರೆ ತಾಲೂಕು ಆಡಳಿತ ಇದ್ರಾಗ ವಿಫಲ ಆಗಿದೆ ಮತ್ತು ಇದು ಕೈ ಕಟ್ಕೊಂಡು ಕುಂತಿದೆ ಅಂತೇಳಿ ನಮ್ಗೆ ಅನ್ಸಾಕತ್ತೈತಿ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗವರು ತಕ್ಷಣ ಇದನ್ನು ಪರಿಗಣಿಸ್ಯಾರ. ತಹಶೀಲ್ದಾರ್ ಮೇಲೆ ಮತ್ತು ಅಲ್ಲಿ ವಾಳು ತುಂಬುವಂಥ ಒಂದು ಏನವು ಯಾರದಲ್ಲ ನಾವು ಬಿಸ್ನೆಸ್ ಮ್ಯಾನ್ ಅವನ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಇಲ್ಲ ಅಂತಂದ್ರೆ ಇಡೀ ನಾವು ಗ್ರಾಮೀಣ ಭಾಗದ ನಾವು ರೈತರೆಲ್ಲ ಬಡ ಜನರೆಲ್ಲ ಎದ್ದು ಬೀದಿಗೆ ಬಂದು ನಿಲ್ಬೇಕಾಕತ್ತೆ ಅಂತೇಳಿ ನಿಮಗೆ ಎಚ್ಚರ ಕೊಡ್ತೇನೆ ನಾನು. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.
ವರದಿ ಖಾನಾಪುರ ವರದಿಗಾರ ನಾಗಪ್ಪ ಡುಮ್ಮಳ್ಳಿ.